Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಹೋಮ್ ರೆಮಿಡಿನ ತೊಗೊಂಡು ಬಂದೇನೆ. ಇದು ಯಾವುದು ಅಂದರೆ ಉಪ್ಪಿನಕಾಯಿಗಳು. ನಮ್ಮ ಉತ್ತರ ಕರ್ನಾಟಕದ ಕಡೆ ಉಪ್ಪಿನಕಾಯಿಗೆ ತುಂಬ ಅದ್ಭುತವಾದ ಒಂದು ಮಹತ್ವದ ಸ್ಥಾನ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ಉಪ್ಪಿನಕಾಯಿಯಲ್ಲಿ ಅಷ್ಟೊಂದು ರುಚಿ ಇದೆ. ಉಪ್ಪಿನಕಾಯಿ ಅಂದ ತಕ್ಷಣ ನಮ್ಮ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಬಿಸಿ ಅನ್ನದ ಜೊತೆಗೆ ಪಲ್ಯ ಮತ್ತು ಸಾಂಬಾರು ಯಾವುದೂ ಬೇಡ, ಉಪ್ಪಿನಕಾಯಿ ಮತ್ತು ತುಪ್ಪ ಇತ್ತು ಅಂದರೆ ಸಾಕು ಫ್ರೆಂಡ್ಸ್, ನಮ್ಮ ಹೊಟ್ಟೆ ತುಂಬ ಹೋಗುತ್ತೆ. ಯಾಕೆಂದರೆ ಅಷ್ಟೊಂದು ಔಷಧಿ ಗುಣಗಳನ್ನು ಪಡೆದುಕೊಂಡಿದೆ, ವಿತ್ ಬಾಯಿಗೆ ಕೂಡ ಅಷ್ಟೊಂದು ರುಚಿಕರವಾದ ಸ್ವಾದ ಕೂಡ ಕೊಡುತ್ತೆ ಫ್ರೆಂಡ್ಸ್. ಓಕೆನಾ? ಅವು ಯಾವ ಉಪ್ಪಿನಕಾಯಿಗಳು, ಅದರಿಂದ ಯಾವುದ್ಯಾವುದೋ ಪೋಷಕಾಂಶಗಳು ಸಿಗುತ್ತೆ, ಯಾವ ರೀತಿ ಔಷಧಿ ಗುಣಗಳನ್ನು ಒಳಗೊಂಡಿದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಈ ವಿಡಿಯೋ ಸ್ಕಿಪ್ ಮಾಡದಿರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ ಫ್ರೆಂಡ್ಸ್. ಬನ್ನಿ.
ಔಷಧೀಯ ಗುಣಗಳಿಂದ ತುಂಬಿರುವ ದಕ್ಷಿಣ ಭಾರತದ ಉಪ್ಪಿನಕಾಯಿಗಳು ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ನೆಲ್ಲಿಕಾಯಿ ಉಪ್ಪಿನಕಾಯಿ. ನೆಲ್ಲಿಕಾಯಿ ವಿಟಮಿನ್ ಸಿಯ ಶಕ್ತಿಶಾಲಿ ಕೇಂದ್ರವಾಗಿದ್ದು, ಇದು ಪ್ರಬಲವಾದ ಉತ್ಕೃಷ್ಟ ನಿರೋಧಕ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಮಧುಮೇಹಿಗಳಿಗೂ ಸಹಾಯಕ. ಇದು ಕಬ್ಬಿಣದ ಹೀರಿಕೊಳ್ಳುವಿಕೆಗೆ ಸಹಾಯ ಮಾಡುತ್ತದೆ, ಆಮ್ಲೀಯತೆ ಮತ್ತು ಅಜೀರ್ಣ ಆಗುವುದಿಲ್ಲ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಶುಂಠಿ ಉಪ್ಪಿನಕಾಯಿ. ಶುಂಠಿ ಉಪ್ಪಿನಕಾಯಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ವಾಕರಿಕೆ ಕಡಿಮೆ ಮಾಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಶುಂಠಿಯಲ್ಲಿ ಯಥೇಚ್ಛವಾಗಿ ಜೀರ್ಣಕ್ರಿಯೆಗೆ ಸಹಾಯಕರವಾಗುವ ಪೋಷಕಾಂಶಗಳು ಇದೆ. ಮಾವಿನಕಾಯಿ ಉಪ್ಪಿನಕಾಯಿ. ಮಾವಿನ ಉಪ್ಪಿನಕಾಯಿ ವಿಟಮಿನ್ ಎ ಮತ್ತು ಸಿ ಕಬ್ಬಿಣಾಂಶ ಹೊಂದಿರುವುದರಿಂದ ಮಾವಿನಕಾಯಿ ಉಪ್ಪಿನಕಾಯಿಯಲ್ಲಿ ಹೆಚ್ಚಿನ ಪೋಷಕಾಂಶಗಳು ದೊರೆಯುತ್ತದೆ. ನಿಂಬೆಕಾಯಿ ಉಪ್ಪಿನಕಾಯಿ. ನಿಂಬೆಹಣ್ಣಿನ ಉಪ್ಪಿನಕಾಯಿ ವಿಟಮಿನ್ ಸಿ ಮತ್ತು ಪೊಟ್ಯಾಸಿಯಂ ಸಮೃದ್ಧವಾಗಿರುವುದರಿಂದ ನಿಂಬೆಹಣ್ಣಿನ ಉಪ್ಪಿನಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ. ಹುಣಸೆ ತೊಕ್ಕು. ಹುಣಸೆ ತೊಕ್ಕು ವಿಟಮಿನ್ ಸಿ ಉತ್ಕೃಷ್ಟ ನಿರೋಧಕಗಳನ್ನು ಒದಗಿಸುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಹಾಗಲಕಾಯಿ ಉಪ್ಪಿನಕಾಯಿ. ಹಾಗಲಕಾಯಿ ಉಪ್ಪಿನಕಾಯಿ ಉರಿಯೂತ ನಿವಾರಕ ಮತ್ತು ಉತ್ಕೃಷ್ಟ ನಿರೋಧಕ ಪ್ರಯೋಜನಗಳನ್ನು ನೀಡುತ್ತದೆ. ಇದನ್ನು ಮಧುಮೇಹಿಗಳಿಗೂ ಸೇವಿಸಬಹುದು. ಬೆಳ್ಳುಳ್ಳಿ ಉಪ್ಪಿನಕಾಯಿ. ಬೆಳ್ಳುಳ್ಳಿ ಉಪ್ಪಿನಕಾಯಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿರುವುದರಿಂದ ಬೆಳ್ಳುಳ್ಳಿ ಉಪ್ಪಿನಕಾಯಿ ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ. ಕರುಳಿಗೆ ಉತ್ತಮ. ದಕ್ಷಿಣ ಭಾರತದ ಅನೇಕ ಉಪ್ಪಿನಕಾಯಿಗಳು ವಿಶೇಷವಾಗಿ ಮಾವು, ನಿಂಬೆ ಅಥವಾ ಇತರ ಹಣ್ಣುಗಳು ಮತ್ತು ತರಕಾರಿಗಳಿಂದ ತಯಾರಿಸಿದವುಗಳು ನೈಸರ್ಗಿಕ ಹುದುಗುವಿಕೆ ಒಳಗಾಗುತ್ತವೆ. ಇದರಿಂದ ಕರುಳಿಗೂ ಆರೋಗ್ಯಕ್ಕೂ ವೃದ್ಧಿಯಾಗುತ್ತದೆ. ಕರುಳು ಮತ್ತು ಆರೋಗ್ಯವು ವೃದ್ಧಿಯಾಗುತ್ತದೆ ಫ್ರೆಂಡ್ಸ್.
ನೋಡ್ಕೊಂಡು ಬಂದ್ರಿ ಅಲ್ವಾ ಉಪ್ಪಿನಕಾಯಿ, ನಮ್ಮ ಕಡೆ ಉಪ್ಪಿನಕಾಯಿ ಎಷ್ಟು ಫೇಮಸ್, ಯಾವ್ಯಾವ ಥರದ ಉಪ್ಪಿನಕಾಯಿಗಳೆಲ್ಲ ಹಾಕ್ತೀವಂತ ಹೇಳ್ಕೊಂಡು ನಾನು ನೋಡಿ ಬಂದ್ರಿ ಅಲ್ವಾ. ಸೊ ಪ್ರತಿಯೊಂದು ಉಪ್ಪಿನಕಾಯಿ ಕೂಡ ತುಂಬ ಚೆನ್ನಾಗಿರೋ ಟೇಸ್ಟೇ ಕೊಡುತ್ತೆ ಫ್ರೆಂಡ್ಸ್. ಈ ಉಪ್ಪಿನಕಾಯಿ ತಿಂದರೆ ಅದನ್ನೇ ತಿನ್ಬೇಕನ್ಸುತ್ತೆ, ಬೇರೆ ನಿಮ್ಮ ಉಪ್ಪಿನಕಾಯಿ ತಿಂದರೆ ಅದನ್ನೇ ತಿನ್ಬೇಕನ್ಸುತ್ತೆ. ಯಾಕಂದರೆ ಉಪ್ಪಿನಕಾಯಿಯಲ್ಲಿ ಅಷ್ಟೊಂದು ಸ್ವಾದಭರಿತ ರುಚಿ ಇರುತ್ತೆ ಫ್ರೆಂಡ್ಸ್, ಓಕೆನಾ. ನಮಗೆ ಅನ್ನ ಮತ್ತು ಉಪ್ಪಿನಕಾಯಿ ಇತ್ತು ಅಂದರೆ ಸಾಕು, ಅಷ್ಟು ಒಳ್ಳೆ ಬಾಯಿಗೆ ಅಷ್ಟೊಂದು ರುಚಿ ಕೊಡುವಂಥ ಪೌಷ್ಟಿಕ ಆಹಾರ ಕೂಡ ಹೌದು, ಔಷಧಿ ಗುಣಗಳು ಕೂಡ ಹೌದು. ನೀವು ಕೂಡ ಈ ಥರ ಒಂದು ಉಪ್ಪಿನಕಾಯಿ ಯೂಸ್ ಮಾಡಿ ಫ್ರೆಂಡ್ಸ್, ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ, ಓಕೆನಾ. ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ.